ನಮಸ್ತೆ ಸ್ನೇಹಿತರೆ, ಇವತ್ತು ಹುಣ್ಣಿಮೆ. ಹುಣ್ಣಿಮೆ ದಿನ ಯಾವ ರೀತಿ ನಿಮಗೆಲ್ಲ ಪೂಜೆ ಮಾಡಬೇಕು, ಶಿವನ ಒಂದು ಪರಿವಾರವನ್ನು ಈ ರೀತಿಯಾಗಿ ಪೂಜೆ ಮಾಡಬೇಕಂತ ನಾನೇ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ನಿಮಗೆ ಒಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ. ಸೊ ಇದರಲ್ಲಿ ನೋಡಬಹುದು ನೀವು, ನಾನು ಒಂದು ಇದನ್ನು ಹಾಕಿದ್ದೀನಿ, ಮಲ್ಲಿಗೆ ಹಾರ, ಕಾಕಡ ಮಲ್ಲಿಗೆ ಹಾರ. ಈ ಹುಣ್ಣಿಮೆ ದಿನದಂದು ಈ ರೀತಿ ಹಾರ, ಅದು ಶಿವನಿಗೆ ಪ್ರಿಯವಾದ ಹಾರವೆಂದರೆ ಕಾಕಡ ಮಲ್ಲಿಗೆ. ಹೀಗೆ ಇದರಿಂದ ಪೂಜೆ ಮಾಡಿದರೆ ನಿಮಗೆ ಅತ್ಯುನ್ನತವಾದ ಶ್ರೇಷ್ಠ ಮತ್ತು ಸಮೃದ್ಧಿ, ನಿಮಗೆ ಏನು ಬಯಕೆಗಳು ಎಲ್ಲ ಈಡೇರುತ್ತವೆ. ಹೀಗಾಗಿ ಈ ಹುಣ್ಣಿಮೆಯ ದಿನದಂದು ಈ ರೀತಿಯಾಗಿ ನಾನು ಮುಂದೆ ಒಂದೆರಡು ಕ್ಲಿಪ್ಸ್ ಹಾಕಿದ್ನಲ್ಲ, ಈ ರೀತಿಯಾಗಿ ಶಿವನ ಪರಿವಾರವನ್ನು ಆರಾಧನೆ ಮಾಡ್ಬೋದು ಅಥವಾ ಶಿವ ಪಾರ್ವತಿ ಫೋಟೋ ಇದ್ದರೂ ನಡೆಯುತ್ತೆ. ಹಾಗೆ ಇನ್ನೊಂದು ಈ ಉಪಾಯವನ್ನು ಹೇಳಲು ಬಯಸ್ತೇನೆ. ಅದರಲ್ಲಿ ಈ ರೀತಿಯಾಗಿ ಒಂದು ಮೂನ್ ವಾಟರ್ ಅಂತ ಕೂಡ ಹೇಳ್ತಾರೆ. ನೀವು ಸರಿಯಾದ 8 ಗಂಟೆಗೆ ಇವತ್ತು ರಾತ್ರಿ ಹೊರಗಡೆ ನಿಂತುಕೊಂಡು ಒಂದು ಗ್ಲಾಸ್ನಲ್ಲಿ ನೀರನ್ನು ತುಂಬಿಕೊಂಡು ಆ ಚಂದ್ರನಿಂದ ಬರುವ ಕಿರಣಗಳಿರುತ್ತಲ್ವ, ಬೆಳದಿಂಗಳನ್ನು ಅದರಲ್ಲಿ ಬೀಳುವಂತೆ ಮಾಡಿ ನಿಮ್ಮ ಕೋರಿಕೆಗಳೆಲ್ಲ ಹೇಳಿಕೊಂಡು ಅದನ್ನು ನೀವು ಆಗಿದೆ ಎನ್ನುವ ರೀತಿ, ಹೀಗೆ ನನಗೆ ಒಂದು ಮನೆ ಸಿಕ್ಕಿದೆ, ನನಗೆ ಜಾಬ್ ಬಂದಿದೆ, ನನಗೆ ಅಬ್ರಾಡಲ್ಲಿ ಸೆಟ್ಲ್ ಆಗಿದ್ದೀನಿ, ಈ ರೀತಿಯಾಗಿ ಅಂದ್ಕೊಂಡು ಆ ನೀರಲ್ಲಿ ಮ್ಯಾನಿಫೆಸ್ಟ್ ಮಾಡಿ ಅದನ್ನು ಕುಡಿಯಬೇಕು, ಕೂತ್ಕೊಂಡು ಕುಡಿಬೇಕು. ಆವಾಗ ಆ ಶಿವ ಪಾರ್ವತಿ ನಿಮಗೆ ಅನುಗ್ರಹಿಸಿ, ಬೆಳಗ್ಗೆ ಪೂಜೆ ಮಾಡಿರ್ತೀರ, ರಾತ್ರಿ ಈ ಒಂದು ಉಪಾಯವನ್ನು ಮಾಡ್ಕೊಂಬಿಟ್ರೆ ನೀವು ಎಲ್ಲಿಲ್ಲದ ಸುಖ, ಶಾಂತಿ, ನೆಮ್ಮದಿ ಮತ್ತು ನಿಮಗೆ ಸ್ವಂತ ಗೃಹ ಬೇಕಾ, ಸ್ವಂತ ಗೃಹ ಆಗುತ್ತೆ. ನೀವು ಏನೇನು ಕೋರಿಕೆಗಳನ್ನು ಕೇಳ್ಕೊತೀರಲ್ಲ, ಆ ಶಿವ ಪಾರ್ವತಿ ಈಡೇರಿಸಲು ಸದಾ ಸಿದ್ಧರಾಗಿರ್ತಾರೆ. ಸೊ ಹೀಗಾಗಿ ನಾನು ನಿಮಗೆ ಅದಕ್ಕಂತಲೇ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಹೂ ಏರಿಸಬೇಕು ಅಂತ ನಿಮಗೆ ಉದಾಹರಣೆಯಾಗೆ ತೋರಿಸಿದ್ದೀನಿ. ಈ ರೀತಿಯಾಗಿ ನೀವು ಪೂಜೆಯನ್ನು ಮಾಡಿ ರಾತ್ರಿ ಸಮಯದಲ್ಲಿ ಒಂದು ಗ್ಲಾಸ್ ಯಾವುದಾದ್ರೂ ಮೆಟಲ್ ಆಗಿರ್ಬೋದು, ನಾನು ಲೈವ್ ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಕೂಡ ಜಾಯಿನ್ ಕೂಡ ಆಗ್ಬೋದಾಗಿತ್ತು, ಅದಕ್ಕೆ ಈಗ ಕೂಡ ಹೋಗ್ಬೋದು. ಅದರಲ್ಲಿ ತೋರಿಸಿದ್ದೀನಿ ನಾನು ಯಾವ ರೀತಿ ಗ್ಲಾಸ್ನ ತೆಗೆದುಕೊಂಡು ಅದನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಹೇಳಿ. ಇದು 100% ಪಕ್ಕಾ ಆಗುತ್ತೆ ಫ್ರೆಂಡ್ಸ್. ಇದು ನೋಡ್ಬೋದು, ನಿಮಗೆ ಶಾಂತಿ ನೆಮ್ಮದಿ ಕೂಡ ಆಗಿಂದಾಗೆ ಸಿಗುತ್ತೆ, ನಮಗೆ ಒಳ್ಳೆಯದಾಗ್ತಾ ಇದೆ ಅಂತ ಆಗಿಂದಾಗೆ ನಿಮಗೆ ಅನಿಸುತ್ತೆ. ಇದನ್ನು ನೀವು ಗ್ಯಾರಂಟಿ ಮಾಡಬೇಕು. ಇದರಿಂದ ನಿಮಗೆ ತುಂಬಾ ಒಳ್ಳೆಯ ಅನುಕೂಲ ಆಗುತ್ತೆ. ಹಾಗೆ ನಿಮಗೆ ಏನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ನಿಮಗೆ ಕಾರ್ಯಸಿದ್ಧಿ ಆಗುತ್ತೆ. ಸೊ ಹೀಗಾಗಿ ಇವತ್ತು ಮಾತ್ರ ತಪ್ಪಿಸೋಕ್ಕೆ ಹೋಗಲೇಬೇಡಿ. ಇದು ಒಂದು ಬಹಳ ಅಪರೂಪದ ಪುಷ್ಯ ಮಾಸದ ಹುಣ್ಣಿಮೆ ಆಗಿರುತ್ತದೆ. ಹೀಗಾಗಿ ನೀವು ಈ ಮಾಸದಲ್ಲಿ ಬರುವ ಬನದ ಹುಣ್ಣಿಮೆಯ ದಿನ ಈ ರೀತಿಯಾಗಿ ನೀವು ಮಾಡಿದರೆ ನಿಮಗೆ ಒಳ್ಳೆಯದಾಗುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.